ನಮಗೆ ಏನಾದರೂ ತಪ್ಪು ಮಾಡಿದರೆ ಶಿಕ್ಷೆ ಕೊಡುವವರು ಸರ್ಕಾರವಲ್ಲ, ಈ ಮನುಷ್ಯರು ಅಲ್ಲ. ಈಗ ಯಾರೋ ಏನೋ ಮಾತಾಡಿದ್ರು ಅಂತ ನಮಗೆ ಭಯ ಇಲ್ಲ. ತಿಳುವಳಿಕೆ ಇಲ್ಲದೆ ಆದ ತಪ್ಪಿದ್ರೆ ನಾವು ಅದಕ್ಕೆ ಕ್ಷಮೆ ಕೊಡ್ತೇವೆ. ಪಟ್ಟಾದ ತಕ್ಷಣ ಇಲ್ಲಿ ಪ್ರತಿಭಟನೆ ಮತ್ತು ಧಿಕ್ಕಾರ. ಆಗಲೇ ನಮಗೆ ಎರಡು ಮೂರು ಕೇಸುಗಳಿತ್ತು. ನಮ್ಮ ವಕೀಲರು ಒಬ್ಬರು ಇದ್ರು, ಅವ್ರು ಹೇಳ್ತಿದ್ರು, ನೀವು ಏನು ಮಾಡಬೇಡಿ, ಸುಮ್ಮನೆ ಹಣ ಸಂಗ್ರಹ ಮಾಡಿ ಡೆಪಾಸಿಟ್ ಮಾಡಿ ಬ್ಯಾಂಕಲ್ಲಿ ಇಟ್ಟು ಸುಮ್ಮನೆ ಕೂತ್ಕೊಳ್ಳಿ. ಒಂದು ವೇಳೆ ಯಾವುದಾದ್ರೂ ಕೇಸ್ನಲ್ಲಿ ಒಂದಲ್ಲಿ ಅಪಜಯ ಆದರೆ ನೀವು ಧರ್ಮಸ್ಥಳದ ಆಸ್ತಿ ಎಲ್ಲ ಮಾರಿದ್ರು ಸಾಕಾಗದಷ್ಟು ಹಣ ಬೇಕಾದೀತು, ಬರೀ ಡೆಪಾಸಿಟ್ ಮಾಡ್ತಾ ಕೂತ್ಕೊಳ್ಳಿ. ನಮ್ಮ ಕ್ಷೇತ್ರದಲ್ಲಿ ಪಟ್ಟ ಆದ ಮೊದಲನೇ ದಿವಸ ನನಗೆ ಅನಿಸಿದ್ದೇನೆಂದರೆ, ನನಗೆ ಯಾಕೆ ಬೇಕಿತ್ತು ಈಗ ಈ ವಯಸ್ಸಿನಲ್ಲಿ ಈ ಪಟ್ಟ ಅಂತ. ನಾನು ನಿಜವಾಗಿ ನಾನು ಅಪೇಕ್ಷೆ ಪಟ್ಟು ಇಲ್ಲಿ ಅಧಿಕಾರಕ್ಕೆ ಬಂದವನಲ್ಲ. ಆಗ ಇದೇ ರೀತಿ ಕೆಲ ಪ್ರತಿಭಟನೆಗಳು ಬಂದಿತ್ತು. ಮೊದಲನೇ ದಿವಸವೇ ಲಕ್ಷದೀಪ ಸಭ ನಾನು ಮಾಡಿದೆ ಕಾರ್ತಿಕ ಮಾಸದಲ್ಲಿ. ಕಾರ್ತಿಕ ಮಾಸದಲ್ಲಿ ಇಲ್ಲಿ ಧರ್ಮ ಸಮ್ಮೇಳನ, ಧರ್ಮ ಸಮ್ಮೇಳನದಲ್ಲಿ ಅನೇಕ ರೀತಿಯ ಪ್ರತಿಭಟನೆಗಳು ಬಂದಾಗೆಲ್ಲ ಬಂತು. ಪ್ರಥಮ ನನಗೆ ಬಹಳ ದೊಡ್ಡ ವಿದ್ಯಾಭ್ಯಾಸ ಆಗಿದ್ದು ಆವಾಗಲೇ. ಯಾಕೆಂದರೆ ಪಟ್ಟಾದ ತಕ್ಷಣ ಇಲ್ಲಿ ಪ್ರತಿಭಟನೆ ಮತ್ತು ಧಿಕ್ಕಾರ. ಎಲ್ಲಿವರೆಗೆ ಅಂತಂದರೆ, ನನ್ನ ಹೆಗ್ಡೆಯವರ ಚಿತ್ರವನ್ನು ಮಾಡಿ ಕಾರ್ಟೂನ್ ಮಾಡಿ, ಅದಕ್ಕೆ ಕಾರ್ಟೂನ್ ಮಾಡಿಲ್ಲ ಮಾಡಿ ಮಾಡಿದರು. ನಾನು ಆಗ ಹೇಳ್ತಿದ್ದೆ, ನಾನು ಅಪೇಕ್ಷೆ ಪಟ್ಟು ಬಂದವನಲ್ಲ, ನಿರಪೇಕ್ಷಿತ ಹೆಗ್ಡೆಯವರಾಗಿ ಬರಬೇಕಂತ ಆಸೆ ಪಟ್ಟವನೇ ಅಲ್ಲ. ಏನೋ ಅಪಕಸ್ಮಾತ್ ನಮ್ಮ ತಂದೆಯವರ ಅಂತ್ಯ ಆಯಿತು. ಅವರು, ನಾನು ಡಿಗ್ರಿ ಕೊನೆಯ ವರ್ಷದಲ್ಲಿದ್ದೆ, ಬಿ ಎ ಪರೀಕ್ಷೆಯ ಕೊನೆಯ ವರ್ಷದಲ್ಲಿದ್ದೆ. ಆಗ ಅವರ ಅನಾರೋಗ್ಯ ಆದರು. ಮತ್ತು ನನಗೆ ಇಲ್ಲಿ ಅವಕಾಶ ಸಿಕ್ಕಿತು ಪಟ್ಟಾಭಿಷೇಕ. ಪಟ್ಟಾಭಿಷೇಕ ಆದಾಗ ನನಗೆ ನಿಜವಾಗಿ ಅನಿಸಿದ್ದು ಇಲ್ಲಿ ಏನಾದರೂ ಮಾಡಿ ತೋರಿಸಬೇಕು ಅಂತ. ಆಗಲೇ ನಮಗೆ ಎರಡು ಮೂರು ಕೇಸುಗಳಿತ್ತು. ಆ ಕೇಸುಗಳಲ್ಲಿ ನಾನು ಹೇಳಿದೆ, ನಮ್ಮ ವಕೀಲರು ಒಬ್ಬರು ಇದ್ದರು, ಜಿನರಾಜ್ ಹೆಗ್ಡೆಯವರು ಅಂತ. ಅವ್ರು ಹೇಳ್ತಿದ್ರು, ನೀವು ಏನು ಮಾಡಬೇಡಿ, ಸುಮ್ಮನೆ ಹಣ ಸಂಗ್ರಹ ಮಾಡಿ ಡೆಪಾಸಿಟ್ ಮಾಡಿ ಬ್ಯಾಂಕಲ್ಲಿ ಇಟ್ಟು ಸುಮ್ಮನೆ ಕೂತ್ಕೊಳ್ಳಿ. ಯಾಕೆಂದರೆ ಒಂದು ವೇಳೆ ಯಾವುದಾದ್ರೂ ಕೇಸ್ನಲ್ಲಿ ಒಂದಲ್ಲಿ ಅಪಜಯ ಆದರೆ ನೀವು ಧರ್ಮಸ್ಥಳದ ಆಸ್ತಿಯೆಲ್ಲ ಮಾರಿದರೂ ಸಾಕಾಗದಷ್ಟು ಹಣ ಬೇಕಾದೀತು. ಅದು ನೀವು ಏನು ಮಾಡಬೇಡಿ, ಸುಮ್ಮನಿರಿ, ಬರೀ ಡೆಪಾಸಿಟ್ ಮಾಡ್ತಾ ಕೂತ್ಕೊಳ್ಳಿ. ಆಗ ನಾನು ಹೇಳಿದೆ ಹೇಳಿದೆ ರೀ ವಕೀಲರೇ, ನೀವು ಹೇಳಿದ ಮಾತು ಸತ್ಯ ಆದರೆ ನಾನು ಹುಟ್ಟಿದ್ದಕ್ಕೂ ಸತ್ತದಕ್ಕೂ ದಾಖಲೆ ಇರೋದಿಲ್ಲ. ನಾನು ದಾಖಲೆ ಏನಾದರೂ ನಿರ್ಮಿಸಿ ಹೋಗಬೇಕು. ನೀವು ಹೇಳಿದಾಗೆ ಕೆಳಗೆ ಎಲ್ಲ ಆಸ್ತಿ ಮಾರಿ ಬರೀ ಆ ಕೇಸುಗಳಿಗೆ ಬೇಕಾದ ಸಂದಾಯ ಮಾಡುವಂಥದ್ದಾಗಲಿ ಅಥವಾ ಸಮಸ್ಯೆಗಳಿಗೆ ಟ್ಯಾಕ್ಸ್ ಕಟ್ಟುವಂತಾಗಲಿ. ಆಗ ಡೆತ್ ಡ್ಯೂಟಿ ಅಂತ ಒಂದಿತ್ತು. ಸತ್ತವರು ಯಾ ಮಂಜೆ ಹೆಗ್ಡೆಯವ್ರದ್ದು ಡೆತ್ ಡ್ಯೂಟಿ ಬಾಕಿ ಇತ್ತು, ತಂದೆಯವ್ರದ್ದು ಡೆತ್ ಡ್ಯೂಟಿ ಬಾಕಿ ಇತ್ತು. ಆಗ ಇಬ್ಬರದ್ದು ಡೆತ್ ಡ್ಯೂಟಿ ಕಟ್ಟಿದರೆ ಲಕ್ಷಾಂತರ ರೂಪಾಯಿ ಆಗ್ತಿತ್ತು. ಆ ಕಾಲದ ಲಕ್ಷಕ್ಕೆ ಭಾಳ ಬೆಲೆ ಇತ್ತು.
ಹಾಗಾಗಿ ಅವರು ಹೇಳಿದ್ದು, ನೀವು ಎಲ್ಲ ನಾನು ಹೇಳಿದ ವಕೀ ಡಾಕ್ಟ್ರೇ, ವಕೀಲರೇ, ನಾನು ಸ ಹುಟ್ಟಿದಕ್ಕೂ ಸದಕ್ಕೆ ಏನೂ ದಾಖಲೆ ಇಲ್ಲ ಅಂತ ಆಗಬಾರ್ದು. ಮೊದಲು ನಾನು ಕಾಲೇಜು ಪ್ರಾರಂಭಿಸಿದೆ. ಕಾಲೇಜು ಪ್ರಾರಂಭಿಸಿದ ಅವರು ಏನು ಹೆಗ್ಡೆಯವರು ನೀವು ಮಕ್ಕಳಾಟಿಕೆ ಮಾಡ್ತಿದ್ದೀರಿ, ಕಾಲೇಜು ಕಟ್ಟಿ ಪ್ರಾರಂಭಿಸಿದ್ದೀರಿ ಅಂತ ಈಗ. ಹೌದು, ಮತ್ತು ಕಾಲೇಜಲ್ಲಿ ಆದರೂ ಅರ್ಧ ಈಗ ಈಗ ಕಟ್ತಾರೆ. ಇಂಥ ಸಂದರ್ಭ ಮೂರು ಮೂರು ಕೇಸ್ ಇಟ್ಕೊಂಡು ಯಾರಾದ್ರು ಕಾಲೇಜು ಪ್ರಾರಂಭ, ನಾನು ಹೇಳಿದೆ ಮೂರು ಕಾಲೇಜ್ ಕೇಸ್ ಇರುವಾಗಲೇ ಮಾಡಬೇಕು. ಒಂದು ವೇಳೆ ಏನಾದರೂ ಆದರೆ ನನಗೆ ಹೆಚ್ಚು ಕಮ್ಮಿ ಆದರೆ ತಕ್ಷಣ ಅಲ್ಲಿ ಒಂದು ಕ ಮಾನ್ಯುಮೆಂಟ್ ಇರ್ತದೆ, ದಾಖಲೆ ಇರ್ತದೆ, ಹೆಗ್ಡೆಯವರು ಕಟ್ಟಿ ವೀರೇಂದ್ರ ಹೆಗ್ಡೆಯವರು ಕಟ್ಟಿಸಿದ ಒಂದು ದಾಖಲೆ ಇರ್ತದೆ ಅಂತೇಳಿ. ಆ ದೃಷ್ಟಿಯಲ್ಲಿ ನಾನು ಎಲ್ಲ ಕೆಲಸಗಳನ್ನು ಕೂಡ ಆಮೇಲೆ ಯಾವುದನ್ನು ನಿಲ್ಲಿಸಲಿಲ್ಲ, ಎಲ್ಲವನ್ನು ಕೂಡ ಮುಂದುವರಿಸಿಕೊಂಡೇ ಹೋದೆ. ಆ ಸಂದರ್ಭದಲ್ಲಿ ಕೂಡ ನಮಗೆ ಅನಿಸಿದ್ದೇನೆಂದರೆ, ಏನಾದರೂ ನಾವು ಹುಟ್ಟಿದ್ದಕ್ಕೆ ಸತತಕ್ಕೆ ದಾಖಲೆ ಇರಬೇಕಾಗಿದ್ದರೆ ಏನಾದರೂ ಒಂದು ಶಾಶ್ವತವಾದ ಕೆಲಸಗಳಾಗಬೇಕು. ಈಗ ಯಾರೋ ಏನೋ ಮಾತಾಡಿದ್ದು ಅಂತ ನಮಗೆ ಭಯ ಇಲ್ಲ. ಅದಕ್ಕಿಂತ ಭೀಕರವಾದ ಮಾತುಗಳನ್ನು ಧರ್ಮದೇವತೆಗಳು ಹೇಳ್ತಾರೆ. ಅವರು ಹೇಳ್ತಾರೆ ಏನಂತಂದರೆ, ನಿಮ್ಮ ತಿಳುವಳಿಕೆ ಇಲ್ಲದೆ ಆದ ತಪ್ಪಿದರೆ ನಾವು ಅದಕ್ಕೆ ಕ್ಷಮೆ ಕೊಡ್ತೇವೆ. ಹೆತ್ತ ತಾಯಿ ಬೇರೆ ಆದರೂ ಕೂಡ ಸಾಕಿದ ತಾಯಿ ಕುಟುಂಬ ದೇವತೆಗಳು ಗರಿಕೆಗಳಲ್ಲಿ ಹಾಲು ಕೊಟ್ಟು ಸಾಕಿದ್ರು ಅಂತ ನಾವು ಕೀರ್ತಿ ಕೊಡ್ತೇವೆ ಅಂತ ಅವ್ರು ಹೇಳ್ತಾರೆ. ನನಗೆ ಆ ಮಾತಿನಲ್ಲಿ ಪೂರ್ತಿ ವಿಶ್ವಾಸ ಇತ್ತು, ವಿಶ್ವಾಸ ಇದೆ. ಹಾಗಾಗಿ ನಮಗೆ ಏನಾದರೂ ತಪ್ಪು ಮಾಡಿದರೆ ಶಿಕ್ಷೆ ಕೊಡುವವರು ಸರ್ಕಾರವಲ್ಲ, ಈ ಮನುಷ್ಯರು ಅಲ್ಲ. ಈ ಪ ಈ ಮಾ ಎಲ್ಲ ಈಗೇನು ಮಾಡ್ತಾ ಇದ್ದಿದ್ದಲ್ಲ, ಇದಕ್ಕಿಂತ ಹೆಚ್ಚು ಸ್ವಾಮಿ ಮುನ್ನಿದರೆ ಅವರು ಅದು ಭಾಳ ದೊಡ್ಡ ಆಪತ್ತು ಅಂತ ನಾನು ತಿಳ್ಕೊಂಡವನು. ಅದೇ ರೀತಿಯಲ್ಲಿ ಆಪತ್ತಿಗಿಂತ ಹೆಚ್ಚು ಅವ್ರು ಹೇಳ್ತಾರೆ, ಸಮಾಧಾನ ಮಾಡ್ತಾರೆ. ಆಮೇಲೆ ಹೆತ್ತ ತಾಯಿ ಬೇರೆ ಆದರೂ ಕೂಡ ಪೆದ್ದಿ ಅಪ್ಪೆ ಬೇಟ ಅಲ್ಲ, ಸಂಖ್ಯೆಪ್ಪ ಕುಟುಂಬ ಕದಿಕಿಡ ಪೇರು ಕೊರತು ಸಂಕೋನಿಗೆ ಕೀರ್ತಿ ಕಟ್ಟಡ ಪೆರಗಡೆ ಅಂತ ಆ ಮಾತು ನಾನು ಗಂಭೀರವಾಗಿ ಸ್ವೀಕರಿಸಿದ್ದೇನೆ ಮತ್ತು ಗಂಭೀರವಾಗಿ ಇವತ್ತಿಗೂ ಸ್ವೀಕರಿಸ್ತಾ ಇದ್ದೇನೆ.